Hi all, Manisha Kannada ವ್ಲಾಗ್ಸ್ಗೆ ಸ್ವಾಗತ. ಇದು ಇವತ್ತಿನ ಸ್ನ್ಯಾಕ್ ರೆಸಿಪಿಯಾಗಿರುತ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋಗಳನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಸ್ನ್ಯಾಕ್ ರೆಸಿಪಿ ಬಂದು ನಾನು ಏನು ಕೊಟ್ಟಿಗೆ ಮನೆಯಿಂದ ತಂದೆ ಅಂತ ಅನ್ಕೋಬೋದು. ಹೌದು, ನಮ್ಮ ಮಕ್ಳಿಗೆ ಸೆಪ್ಪೆ ತಂದಾಕ್ತಾರಲ್ಲ, ಜೋಳ ಸೆಪ್ಪೆನ, ಅದರಲ್ಲಿ ಸಣ್ಣ ಸಣ್ಣದು ಬೇಬಿ ಕಾರ್ನ್ ಅಂದರೆ ಸಣ್ಣ ಸಣ್ಣ ಜೋಳ ಬರುತ್ತಲ್ಲ, ಇನ್ನು ಎಳೆ ಎಳೆ ಜೋಳನ ತಕ್ಕೊಂಡು ಚೆನ್ನಾಗಿ ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದನ್ನು ಹೆಚ್ಚಿ ನೀಟಾಗಿ ನಾನು ತೊಳೆದು ನೀಟಾಗಿ ಹೆಚ್ಕೊಂಡಿದ್ದೆ.
ಟೋಟಲಾಗಿ ಎಷ್ಟು ಸಿಕ್ತು ಅಷ್ಟು ತಂದಿದ್ರಲ್ಲಿ. ಅಂದರೆ ನಾನು ಫಸ್ಟೇ ಯಾವಾಗವಾಗ ಉರ್ಲಕ್ಕಕ್ಕೆ ಹೋದಾಗೆಲ್ಲ ಎಷ್ಟಿತ್ತು ಸಿಗ್ತಾ ಸಿಗ್ತಾಗೆಲ್ಲ ತೊಗೊಂಬಂದಿದ್ದೆ. ಅದನ್ನೆಲ್ಲ ನನಗೂ ಹಾಗೆ ಒಂದು ಕವರಿಗೆ ಕಟ್ಟಿಟ್ಟಿದ್ದೆ. ಅಂದರೆ ಸ್ವಲ್ಪ ಜಾಸ್ತಿನೂ ಆಗಿತ್ತು ನೋಡಿ. ಈ ಥರ ದಪ್ಪ ದಪ್ಪ ಬೀಜ ಇದ್ದರೆ ಅದು ಬಲ್ತ್ಬಿಟ್ಟಿರುತ್ತೆ. ಅಂದರೆ ನೀವು ಎಣ್ಣೆಲಿ ಕರೆದಾಗ ಏನಾಗುತ್ತೆ ಅಂತಂದರೆ ಈ ಥರ ನಾರು ನಾರು ತಿಂದಂಗಾಗುತ್ತೆ. ಸೊ ಅದಕ್ಕೆ ಇಷ್ಟು ದಪ್ಪ ಇರೋದನ್ನೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಆದಷ್ಟು ತೆಳ್ಳಗೆ ಎಳೆಯದಂಥದ್ದು ಇರುತ್ತಲ್ಲ ಅಂಥದ್ದನ್ನ ತೊಗೊಳ್ಳಿ. ಇದು ಯಾವುದು ಬರಲ್ಲ ನೋಡಿ, ಈ ಥರ ದಪ್ಪ ದಪ್ಪ ಆಗುತ್ತೆ. ಇದು ಆಲ್ರೆಡಿ ಈಗ ಜೋಳ ಆಗೋ ದೊಡ್ಡ ದೊಡ್ಡ ಜೋಳ ಬರುತ್ತಲ್ಲ, ಆ ಥರ ಬೇಯಿಸ್ಕೊಂಡು ತಿನ್ನೋ ಒಂದು ಮೂಮೆಂಟ್ಗೆ ಅದು ಆಲ್ರೆಡಿ ಬಲ್ತ್ಬಿಟ್ಟಿರುತ್ತೆ. ಈ ಥರ ಎಳೆಯದಾದರೆ ಇದರಲ್ಲಿ ನಾರಿನ ಅಂಶ ಇರಲ್ಲ. ನೀವು ಮಾಡ್ಕೊಂಡು ತಿಂದಾಗ ನಾರು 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 ಥರ ಅಂತ ಅನ್ಸಲ್ಲ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಕಟ್ ಮಾಡಿಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಇದರಲ್ಲಿ ಈ ಥರ ಹಿಂಗೆ ಸಣ್ಣ ಸಣ್ಣದಾಗಿ ಸ್ಲೈಸ್ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ, ಇಷ್ಟು ಈ ಥರ ಪೀಸ್ ಆದರೆ ನಿಮಗೆ ಎಣ್ಣೆಲಿ ಕರಿಯೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಬಲ್ತಿಲ್ಲ, ಎಳೆಯದಾಗಿ ಎಷ್ಟು ಚೆನ್ನಾಗಿ ಹಿಂಗೆ ಕಟ್ಟಾಗುತ್ತೆ ಅಂತ. ಬಲ್ತಿರೋದ್ರೆ ನಾನು ಹೇಳ್ದಂಗೆ ನಾರದಂಗೆ ಆಗುತ್ತೆ. ಸೊ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನಾನು ಇದನ್ನೇನು ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ನಾನು ಕಟ್ ಮಾಡ್ಕೊಂಡೆಲ್ಲ ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ನೀರನ್ನ ಸೋಸ್ಕೊತಾ ಇದ್ದೀನಿ. ನೀರಿದ್ದರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಹಾಗಾಗಿ ನೀರು ಎಲ್ಲ ಸೋಸ್ಕೊಳಕ್ಕೂ ಕರೆಕ್ಟ್ ಆಗುತ್ತೆ ಅಂತ ಈ ಥರ ಜಾಲರಿಲಿ ಹಾಕೋತಾ ಇದ್ದೀನಿ. ಈ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಇದೆ ಕಟ್ ಮಾಡ್ಕೊಳೋದು, ಮಾಡ್ಕೊತಾ ಇದ್ದೆ. ಸೊ ಅದಕ್ಕೆ ಹಾಕೊಂಡೆಲ್ಲ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಕ್ಕಳು ಬರೋಷ್ಟರೊಳಗೆ ಮಾಡೋಣ ಅಂತ ಈಗ ಆಲ್ರೆಡಿ 4 o'clock ಆಗ್ತಾ ಬಂದಿದೆ. ಅವ್ರು ಬರೋಷ್ಟ್ರೊಳಗೆ ಮಾಡಿಟ್ಟರೆ ಅವ್ರಿಗೂ ಒಂಥರ ಖುಷಿ ಇರುತ್ತೆ. ಆ್ಯಕ್ಚುಲಾಗಿ ನನ್ನ ಮಗಳು ಮಧ್ಯಾಹ್ನನೇ ಬರೋಳು 2:30 ಹಂಗೆ. ಇವತ್ತು ಅವಳಿಗೆ ಶೇರಿಂಗ್ ಆ್ಯಂಡ್ ಕೇರಿಂಗ್ ಡೇ ಇರೋದ್ರಿಂದ ಸ್ಕೂಲಲ್ಲಿ ಅವಳಿಗೂ ಫುಲ್ ಡೇ ಇದೆ ಇವತ್ತು ಒಂದು ದಿವಸ ಮಾತ್ರ. ಸೊ ಅವಳು ಸ್ನ್ಯಾಕ್ಸ್ ಎಲ್ಲ ತುಂಬ ಹೆವಿ ತಿನ್ನೋದು, ಊಟಗಿನ್ನ ಅವಳು ಸ್ನ್ಯಾಕ್ಸ್ ಜಾಸ್ತಿನೇ. ಸೊ ಈ ಥರದ್ದೆಲ್ಲ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಮಗನೂ ತಿಂತಾನೆ, ಬಟ್ ಅವನಿಗೆ ಇಷ್ಟ ಆದರೆ ಮಾತ್ರ, ಅಂದರೆ ಅವ್ನಿಗೆ ಬೇಕಾದಿದ್ದು ಮಾಡಿದಾಗ ಮಾತ್ರ ಅವ್ನು ಇಷ್ಟಪಟ್ಟು ತಿಂತಾನೆ. ಮಗಳು ಹಂಗೆಲ್ಲ ಅಲ್ಲ, ಅವಳು ಏನಾದರೂ ಆಗಲಿ ಅವಳು ಚೆನ್ನಾಗಿದೆ ಅಂದರೆ ಎಲ್ಲದನ್ನೂ ಟೇಸ್ಟ್ ಮಾಡ್ತಾಳೆ. ಸೊ ಅವಳಿಗೋಸ್ಕರನಾದ್ರು ಮಾಡಬೇಕು ಅನ್ನೋ ಒಂದು ಫೀಲ್ ನನಗೆ ತುಂಬ ಇರುತ್ತೆ. ಅದಕ್ಕೆ ಅವಳು ಬರೋಷ್ಟರೊಳಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಅವಳು ಬರ್ತಿದ್ದಂಗೆ ಫಸ್ಟ್ ಟೈಮ್ ಮಾಡಿ ಕೊಟ್ಟರೆ ತುಂಬ ಖುಷಿ ಪಡ್ತಾಳೆ. ಅವಳು ಖುಷಿ ನೋಡೋದೇ ಒಂದು ದೊಡ್ಡ, ನನಗೊಂಥರ ದೊಡ್ಡ ಖುಷಿ, ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ನನಗೆ ಮಾಡಿದಷ್ಟು ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ಅವ್ಳು ಬರೋಷ್ಟರೊಳಗೆ ಇದನ್ನೆಲ್ಲ ಮುಗಿಸೋಣ ಅಂತ ಬೇಗನೆ ಮಾಡ್ತಾಯಿದ್ದೀನಿ. ಈ ಥರ ತುಂಬ ಸಣ್ಣದಿರೋದನ್ನೆಲ್ಲ ನೀವು ಹಂಗೆ ಹಾಕೊಂಡ್ರು ನಡೆಯುತ್ತೆ, ನೀವು ಕಟ್ ಮಾಡೋ ಅವಶ್ಯಕತೆ ಇಲ್ಲ.
ಇದನ್ನು ಆಲ್ರೆಡಿ ಒಂದು ಸಲ ಮಾಡಿಕೊಟ್ಟಿದ್ದೆ, ಬಟ್ ಅವಳು ಅದನ್ನು ಮತ್ತೆ ಮತ್ತೆ ಆ ಜೋಳ ನಾವು ಆಕಳುಗಳಿಗೆ ಸೆಪ್ಪೆ ತಂದಾಗೆಲ್ಲ ಅವಳಮ್ಮ ಬೇಕು ಮಾಡು ಮಾಡು ಅಂತಂದು. ಇದು ಆ್ಯಕ್ಚುಲಿ ನನ್ನ ರೆಸಿಪಿ ಅಲ್ಲ, ನಮ್ಮ ಅಣ್ಣನ ಹೆಂಡ್ತಿ ತಂದಿದ್ರು, ಅವಾಗ ಅವ್ರು ಮಾಡಿದ್ದು. ಸೊ ಹಾಗಾಗಿ ಅವಳಿಗೆ ಅದು ತುಂಬ ಇಷ್ಟ ಆಗಿ ಇದು ಬಲ್ಕಿದೆ ಅದನ್ನು ತೆಗಿತಾ ಇದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅನ್ಕೋತೀನಿ ವೀಡಿಯೋದಲ್ಲಿ, I mean voice ಅಲ್ಲಿ, ಯಾಕಂದರೆ ಬಸ್ಗಳು ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ಹಾಗಾಗಿ ಬಸ್ಗಳು ಹಾರನ್, ಸ್ಕೂಲ್ ಬಸ್ಗಳು ಹಾರನ್ ಹೊಡಿತಾರವರು. ಈ ಥರ ಹಿಂಗೆ ಜಸ್ಟ್ ವಾಶ್ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಏನು ತುಂಬ ನಾವೇನು ಗಲೀಜಿರಲ್ಲ, ಯಾಕಂದರೆ ಮೇಲ್ಗಡೆ ಎಲ್ಲ ಫುಲ್ಲು ಸಿಪ್ಪೆ ಇರುತ್ತಲ್ಲ, ಅದನ್ನು ನಾವು ತೆಗ್ದಿರ್ತೀವಿ. ಹಾಗಾಗಿ ನಾವೇನು ತುಂಬ ವಾಶ್ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಅಂದರೆ ಫಾರ್ಮಾಲಿಟೀಸ್ ತೊಳ್ಕೊಳ್ಬೇಕು ಅನ್ನೋದೊಂದು ಇರುತ್ತಲ್ಲ, ಏನೇ ತಂದು, ಹಾಗಾಗಿ ಅದನ್ನು ಜಸ್ಟ್ ಹಿಂಗೆ ವಾಶ್ ಮಾಡಿಕೊಂಡ್ರೆ ಸಾಕು. ಈಗ ನೀವು ಇದರಲ್ಲಿ ಬರೀ ಈ ಥರ ನಮ್ಮ ಇಲ್ಲಿ ತೋರಿಸೋ ರೆಸಿಪಿ ಒಂದೇ ಮಾಡಬೇಕು ಅನ್ನೋದೇನಿಲ್ಲ, ಜಸ್ಟ್ ನೀವು ಇದರಲ್ಲಿ ಬೇಬಿ ಕಾರ್ನ್ ಮಂಚೂರಿ ಕೂಡ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಅದೇ ರೆಸಿಪಿ ಮಾಡಿ ತೋರಿಸ್ತೀನಿ. ಈಗ ಜಸ್ಟ್ ಹಂಗೆ ಒಂದು ಜಸ್ಟ್ ಹಂಗೆ ಒಂದು ಫ್ರೈ ಅಷ್ಟೇ, ಒಂದು ಕಾಫಿ ಜೊತೆಗೆ ಒಂದು ಸಿಂಪಲ್ ಸ್ನ್ಯಾಕ್ಸ್ ಥರ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಈಗ ನಾನು ಫಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಇದಕ್ಕೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಡೈರೆಕ್ಟಾಗಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಒಂದು ಸ್ವಲ್ಪ ನಾನು ಮೈದಾ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ ಸ್ವಲ್ಪ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಸೇಮ್ ಮೆಷರಲ್ಲೇ ತೊಗೊಳ್ಳಿ, ಒಂದು ಸ್ಪೂನ್ ತೊಗೊಂಡು ಅದೇ ಸ್ಪೂನಲ್ಲೇ ಮೆಜರಾಗಿ ತೊಗೊಳ್ಳಿ ಮೂರೂ. ಈ ಮೂರು ಹಿಟ್ಟು ಹಾಕೋದ್ರಿಂದ ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕ್ರಿಸ್ಪಿಯಾಗಿರುತ್ತೆ, ನೀವು ಬಾಯಲ್ಲಿ ಇಟ್ಟರೆ ಕರುಮ್ ಕರುಮ್ ಅನ್ನೋಂಗಾಗುತ್ತೆ. ಮಾಡ್ತೀನಲ್ಲ, ನೋಡ್ತಾ ಇರಿ ಹೇಗೆ ಅನಿಸುತ್ತೆ ಅಂತ. ಒಳ್ಳೆ ಚೆನ್ನಾಗತ್ತೆ, ಯಾಕಂದರೆ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಇದೆಲ್ಲ ಒಂದು ಕ್ರಿಸ್ಪಿನೆಸ್ ಕೊಡೋಕ್ಕೋಸ್ಕರನೇ ಹಾಕೊಳೋದಲ್ವ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೇಲೇ ಮಾಡ್ಕೊಂಬಿಟ್ಟಿರ್ತೀನಿ ಯಾವಾಗ್ಲೂ, ಯಾಕೆಂದರೆ ನನಗೆ ಮಕ್ಕಳು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸ್ಕೂಲ್ ಇರೋದ್ರಿಂದ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನನಗೆ ಯಾಕಂದರೆ ರೆಸಿಪೀಸ್ಗೆ ಬೇಕಾಗುತ್ತೆ ಅನ್ನೋಕ್ಕೋಸ್ಕರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡ್ಕೊಂಡಿರ್ತೀನಿ. ಯಾರಾದರೂ ಅಂಗಡಿಯವರು ತೊಗೊಂಡು ಒಂದು ಯೂಸ್ ಮಾಡಿದ್ರೆ ಅದನ್ನು ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಆಮೇಲೆ ಬೇಕಾದ್ರೆ ಸ್ವಲ್ಪ ಕಮ್ಮಿ ಅನ್ನಿಸ್ತು ಅಂದರೆ ಬೇಕಾದ್ರೆ ಆಮೇಲೆ ಹಾಕೋಬೋದು. ಉಪ್ಪಾದರೆ ತಿನ್ನೋಕ್ಕಾಗಲ್ಲ, ಸೊ ಕಮ್ಮಿ ಇದ್ದರೆ ಬೇಕಾದ್ರೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು. ಉಪ್ಪು ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಆ್ಯಂಡ್ ನಾನು ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಒಂದು 7ರಿಂದ 8 ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದು. ಇದು ಖಾರದ ಮೆಣಸಿನ್ಕಾಯಿ, ಇದಕ್ಕೆ ಯಾವುದೇ ಥರ ಖಾರದ ಪುಡಿ ಏನೂ ಹಾಕೋಣಲ್ಲ. ಹಂಗಾಗಿ ಮೆಣಸಿನ್ಕಾಯಿನೇ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕೀಗ. ನೋಡಿ, ಇದರಲ್ಲಿ ಇಲ್ವೇ ಇಲ್ಲ ಅಂತ ಅನ್ನಿಸ್ಬೋದು, ಬಟ್ ಏನು ಇಷ್ಟೇ ಇಷ್ಟು ಹಾಕೊಂಡಿದ್ದಾರೆ ಅಂತ ಅನ್ನಿಸ್ಕೋಬೋದು. ಬಟ್ ಇದು ತುಂಬ ಘಾಟಿದೆ, ನನಗೆ ಇಲ್ಲಿ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಘಾಟಿದೆ. ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಅಂತಲೇ ಹೇಳ್ಬೋದು ಇದನ್ನು.
ತುಂಬ ಘಾಟಿದೆ, ತುಂಬ ಖಾರ ಇದೆ. ಸೊ ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯವರು ನಿಮ್ಮ ಖಾರ ಇಲ್ದಿರೋದಾದರೆ ನೋಡಿ, ನಿಮ್ಗೆ ಸ್ವಲ್ಪ ಜಾಸ್ತಿನೇ ಬೇಕು, ಸ್ಪೈಸಿಯಾಗಿರಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಬಟ್ ನಾನು ಖಾರ ಸ್ಪೈಸಿ ಇದೆ ಇದು, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಯಾವ ಹದದಲ್ಲಿ ಬೇಕೋ, ಎಷ್ಟು ಮಟ್ಟಿಗೆ ಖಾರ ಬೇಕೋ ಅಷ್ಟು ನೋಡಿ ಹಾಕ್ಬೋದು. ಯಾಕಂದರೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿರೋದ್ರಿಂದ ಸೊ ಅದು ಖಾರ ಬರುತ್ತೆ ಅಂತ ಅನ್ಕೋತೀನಿ. ಈಗ ಇದನ್ನು ಹಿಂಗೆ ಕಲಿಸ್ಕೊಡಿ, ಸ್ವಲ್ಪ ಒಣದಾಗಿ ಅದನ್ನು ಮಿಕ್ಸಪ್ ಮಾಡ್ಕೊಂಬಿಡಿ. ಆಮೇಲೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡ್ರೆ ಆಗುತ್ತೆ. ತುಂಬ ತೆಳ್ಳಗೆ ಮಾಡ್ಕೊಳೋದು ಬೇಡ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇರಲಿ. ಇದನ್ನು ನಾನು ತೋರಿಸ್ತಾ ಹೋಗ್ತೀನಿ ಯಾವುದನ್ನು ನಾನು ಕಲಿಸ್ಕೋತೀನಿ ಅಂತ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ಈ ಬಜ್ಜಿ ಬಿಡ್ತೀವಲ್ಲ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ, ಆ ಕನ್ಸಿಸ್ಟೆನ್ಸಿ ಕಲಿಸ್ಕೊಳ್ಳಿ. ಯಾಕಂದರೆ ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಕಾರ್ನ್ ಮೇಲೆ ಇದು ಆ ಮಸಾಲೆ ಅನ್ನೋದು ಉಳಿಯಲ್ಲ, ಅದಕ್ಕೋಸ್ಕರ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಇರಲಿ. ಗಟ್ಟಿಯಾದಷ್ಟು ಅದು ಮಸಾಲೆ ಇರುತ್ತೆ ಅನ್ನೋ ಕಾರಣಕ್ಕೆ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ನನ್ನ ಮಗಳು ಬರೋದಕ್ಕೆ ಇನ್ನೊಂದು 15 ಮಿನಿಟ್ಸ್ ಇದೆ, ಹಾಗಾಗಿ ಅವಳು ಬರೋಷ್ಟರೊಳಗೆ ಬೇಗ ಮಾಡಿಬಿಡೋಣ ಅನ್ನೋದೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಕಲಸಿಡ್ತೀನಿ, ಅವಳು ಬಂದಮೇಲೆ ಬಿಸಿ ಬಿಸಿಯಾಗಿ ಫ್ರೈ ಮಾಡ್ಕೊಡ್ತೀನಿ. ಯಾಕಂದ್ರೆ ಬಂದಮೇಲೆ ಅವಳು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಅವಳ ಮೂಡ್ ಹೇಗಿರುತ್ತೆ ನೋಡಿಕೊಂಡು ಆಮೇಲೆ ಇದನ್ನು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಬರ್ತಿದ್ದಂಗೆ ಒಂದೊಂದ್ಸಲ ಅಳ್ತಾಳೆ, ಬರ್ತಿದ್ದಂಗೆ ಒಂದ್ಸಲ ಖುಷಿಯಾಗಿರ್ತಾಳೆ. ಸೊ ಅವಳು ಮೂಡ್ ಸ್ವಿಂಗ್ ಹೆಂಗಿರುತ್ತೆ ನೋಡ್ಕೊಂಡು ಆಮೇಲೆ ಮಾಡ್ತೀನಿ. ಆ್ಯಂಡ್ ಯಾರೋ ಒಬ್ಬರು ಕಮೆಂಟ್ಸಲ್ಲಿ ನನಗೆ ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಹಾಕಿದ್ದಾರೆ, ಒಬ್ಬರು ಹಾಕಿದ್ದಾರೆ. ಸೊ ನಂದೇನು ಅಷ್ಟು ಏನು ತುಂಬ ಪಾಪ್ಯುಲರ್ ಏನಾಗಿಲ್ಲ, ಈಗ ರೀಸೆಂಟಾಗಿ ಆಗಿರೋದ್ರಿಂದ ಅವ್ರಿಗೋಸ್ಕರ ಒಂದು ಸಲ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಬಟ್ ಏನು ಅಂತ ಏನು ಇದಂತಲ್ಲ ಮನೆ, ಬಟ್ ಅವ್ರು ಕೇಳಿದ್ದಾರೆ ಅನ್ನೋ ಒಂದು ಖುಷಿಗೋಸ್ಕರ ಮಾಡ್ತೀನಿ. ನೆಕ್ಸ್ಟು ಒಂದೆರಡು ರೆಸಿಪೀಸ್ ಮಾಡಿ ಆಮೇಲೆ ನಾನು ಹಾಕ್ತೀನಿ ಅಂತಲೇ ಹೇಳ್ಬೋದು. ಒಟ್ಟು ಯಾವಾಗಾದ್ರು ಒಂದು ದಿವಸ ಬಂದೇ ಬರುತ್ತೆ, ಅವ್ರು ಕೇಳಿದಾರಲ್ಲ ಆ ಒಂದು ಕಾರಣಕ್ಕೆ ನಾನು ಅಪ್ಲೋಡ್ ಮಾಡ್ತೀನಿ. ಇದಕ್ಕಿಂತ ಮುಂಚೆನೇ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಯಾಕೋ ನನಗೆ ಬೇಡ ಅನಿಸಿತ್ತು. ಏಕೆಂದರೆ ಫಸ್ಟು ರೆಸಿಪೀಸ್ ಮಾಡಿ ಆಮೇಲೆ ಹಾಕೋಣ, ಯಾರೋ ಕೇಳಿದಾಗ ಹಾಕೋಣ ಅಂದ್ಕೊಂಡಿದ್ದೆ. ಬಟ್ ಒಬ್ಬರು ಕೇಳಿದಾರಲ್ಲ, ಅವರು ಖುಷಿಗೋಸ್ಕರ ಇದನ್ನು ಹಾಕೋಣ ಅಂತ. ಈಗ ನೋಡ್ತಿರ್ಬೋದು, ಈ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕಳಿಸ್ಕೊಂಡಿದ್ದೀನಿ ನೋಡಿ. ಹಿಂಗೆ ಬಿಟ್ಟರೆ ಹಿಂಗೆ ಇದಾಗ್ತಾಯಿಲ್ಲ. ಸೊ ಈ ಥರನೇ ಇರಲಿ, ನೀವು ಬೇಕೋ ಬೇಕಾದ್ರೆ ಆಮೇಲೆ ನೋಡಿ ಹಾಕೋಣ. ಈಗ ನಾನು ಕಟ್ ಮಾಡ್ಕೊಂಡು ಸ್ಲೈಸ್ ಮಾಡಿಕೊಂಡಿರೋದು ಕಾರ್ನೆಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ಒಟ್ಟಿಗೆ ಅಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡ್ಬಿಡ್ತೀನಿ. ಹಿಂಗೆ ಸ್ಲೈಸ್ ಮಾಡ್ಕೊಂಡಾಗ ಏನಾಗುತ್ತೆ, ಕಲ್ಸ್ಕೊಳಕ್ಕೂ ಈಸಿ ಆಗುತ್ತೆ. ಉದ್ದುದ್ದು ಹಾಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಅದಕ್ಕೆ ಸ್ಲೈಸ್ ಮಾಡ್ಕೊಂಡಾಗ ಉಪ್ಪು ಖಾರನೂ ಚೆನ್ನಾಗಿ ಹಿಡಿಯುತ್ತೆ ಒಳಗೆ ಅಂತ ಸ್ಲೈಸ್ ಮಾಡ್ಕೋಬೇಕು. ಯಾಕಂದರೆ ಬೇಬಿ ಕಾರ್ನ್ ಆಲ್ರೆಡಿ ಚಿಕ್ಕದಾಗೇ ಬರುತ್ತೆ, ತುಂಬ ದೊಡ್ಡದಾಗೂ ಇರಲ್ಲ. ಅದು ನೀವು ಎಳೆದ್ರೆ ತೊಗೊಂಡು ನೋಡಿ, ನಾನು ಒಂದೊಂದು ತುಂಬ ಚಿಕ್ಕದಾದ್ರೆ ಹಿಂಗೆ ಒಂದೊಂದೇ ತೊಗೊಂಡಿದ್ದೀನಿ. ಈಗ ಅದನ್ನು ಮಾಡ್ತೆ, ಯಾಕಂದರೆ ಉಪ್ಪು ಖಾರ ಹಿಡಿಯಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೀವು ಸ್ವಲ್ಪ ಗಟ್ಟಿ ಇದು ತುಂಬ ತೆಳ್ಳಗೇನು ಹೆಚ್ಕೊಳೋದು ಬೇಡ, ಸ್ವಲ್ಪ ದಪ್ಪ ದಪ್ಪಕ್ಕೆ ಇರಲಿ ಅಂತಲೇ ಇರಲಿ. ತಿನ್ನೋಕ್ಕೂ ಒಂದು ಸ್ವಲ್ಪ ಬಾಯಿಗೆ ಸಿಗಬೇಕಲ್ವ, ತುಂಬ ತೆಳ್ಳಗಾಗ್ಬಿಟ್ರೆ ಬಾಯಿಗೂ ಸಿಗಲ್ಲ, ಅದೇ ಕೈಗೂ ಸಿಗಲ್ಲ ಅಂತಾರಲ್ಲ, ಹಂಗಾಗಬಾರ್ದು. ಸೊ ನೋಡಿ ಮೀಡಿಯಮಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ತುಂಬ ದೊಡ್ಡ ಜೋಳನ ತೊಗೋಬೇಡಿ, ತುಂಬ ಚಿಕ್ಕದು ಬೇಬಿ ಕಾರ್ನ್ ಅಂತ ಸಣ್ಣ ಸಣ್ಣದು ಏನಿರುತ್ತೋ ಅದನ್ನು ತೊಗೊಳ್ಳಿ. ನಮಗೆಲ್ಲ ವರ್ತ್ ಅನಿಸುತ್ತೆ. ಈ ಸಿಟಿ ಕಡೆ ಎಲ್ಲ ನಾನು ತೊಗೊಂಡಿದ್ದೀನಿ, ನಮ್ಮಮ್ಮ ಮನೆ ಇರೋದೆಲ್ಲ ಬೆಂಗಳೂರಲ್ಲಿ ಆಗಿರೋದ್ರಿಂದ ಒಂದು ಪ್ಯಾಕೆಟ್ಗೆ 70 ರೂಪಾಯಿ. ಅಲ್ಲಿ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಒಂದು 8ರಿಂದ 10, ಒಂದು 12 ಇದ್ದರೆ ಹೆಚ್ಚು, ಅದು ಒಬ್ರಿಗೂ ಸಾಲಲ್ಲ. ಇಲ್ಲಿ ನಾವಾದರೆ ಇಲ್ಲ ದನಗಳಿಗೆ ಅಂತ ಸೆಪ್ಪೆ ತರ್ತೀವಲ್ಲ, ಅದರಲ್ಲಿ ಹುರ್ಕೊಂಡು ಮಾಡೋದ್ರಿಂದ ನನಗಿದು ಜಾಸ್ತಿನೇ ಸಿಕ್ಕಿದೆ. ನಾನು ಏನಾದ್ರು ಪ್ಯಾಕೆಟ್ ತೊಗೊಂಬಂದು ಮತ್ತು ಅದು ಮಾಡ್ತೀನಿ ಅಂದಿದ್ರೆ ನನಗೂ ಇದು ಜಾಸ್ತಿ ಅನ್ನಿಸ್ತಿರ್ಲಿಲ್ಲ, ಸ್ವಲ್ಪನೇ ಆಗ್ಬಿಡೋದು. ಸೊ ಇನ್ನೂ ಸಿಗುತ್ತೆ, ನಾನು ಅಷ್ಟು ಗಮನ ಕೊಟ್ಟು ಅದ್ರಲ್ಲಿ ತೊಗೊಂಬಂದಿಲ್ಲ, ಸದ್ಯಕ್ಕೆ ಸ್ವಲ್ಪ ಸಾಕು ಅಂತ ತೊಗೊಂಬಂದಿದ್ದೀನಿ. ಅದರಲ್ಲೂ ಸ್ವಲ್ಪ ಬಲ್ತಿರೋವೆಲ್ಲ ಇದ್ದಾವಲ್ಲ, ಹಾಗಾಗಿ ನನಗೆ ದಿನ ದಿನ ತಂದಾಗೂ ನಾನು ಒಂದು ನಾಲ್ಕೈದು ನಾಲ್ಕೈದು ಅಂತ ಸಿಕ್ಕಿದಷ್ಟು ತೊಗೊಂಬಂದು ನಾನು ಇಲ್ಲಿ ಒಂದೇ ಸಲ ಕೂಡಿಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದೇ ಹೇಳ್ದಂಗೆ ಇನ್ನೊಂದು ಸ್ವಲ್ಪ ಕೂಡಿಟ್ಕೊಂಡು ಬೇಬಿ ಕಾರ್ನ್ ಮಂಚೂರಿ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದೆಲ್ಲ ಮಿಕ್ಸಪ್ ಆಗಿದೆ, ಫುಲ್ಲು ಕಲಸಿಟ್ಟಿದ್ದೀನಿ ನೋಡಿ, ಈ ಥರ ಇದೆ. ಎಣ್ಣೆಗೆ ಹಾಕಿ ನೋಡೋಣ. ತುಂಬ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಮೆಣಸಿನ್ಕಾಯಿ ಘಾಟ್ ಕೂಡ ತುಂಬ ಇದೆ, ಲೈಟಾಗಿ ಸ್ವಲ್ಪ ಉಪ್ಪು ಅನ್ನಿಸ್ತಿದೆ. ಬಟ್ ಎಣ್ಣೆ ಹಾಕಿ ಅದಿನ್ನೂ ಅದಕ್ಕೆಲ್ಲ ಹತ್ತಿಲ್ವಲ್ಲ, ಉಪ್ಪು ಹತ್ತಿದ ಮೇಲೆ ಕರೆಕ್ಟಾಗುತ್ತೆ. ಬಟ್ ಖಾರ ಸ್ವಲ್ಪ ಅನ್ನಿಸ್ತಾ ಇದೆ, ನೋಡೋಣ. ಇದು ಸ್ವಲ್ಪ ಮ್ಯಾರಿನೇಟ್ ಆಗೋಕ್ಕೆ ಒಂದು 10 ಮಿನಿಟ್ಸ್ ಬಿಡ್ತೀನಿ, ಅದಾದಮೇಲೆ ಕರಿಯೋಣ. ಇದು ಮ್ಯಾರಿನೇಟ್ ಆದಮೇಲೆ ಕರೆದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಉಪ್ಪು ಕೂಡ ಹಿಡ್ದಿರುತ್ತೆ. ಹಾಗಾಗಿ
ಹ್ಞೂ ಮಾತಾಡು.
ಅವ್ರ ವ್ಯಾನ್ ಬರೋ ಟೈಮಿಂಗ್ಸ್ ನನಗೆ ಗೊತ್ತಿರುತ್ತಲ್ಲ, ಹಾಗಾಗಿ ನಾನು ಆಲ್ರೆಡಿ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟೆ. ಅವ್ರನ್ನ ರಿಸೀವ್ ಮಾಡಿಕೊಂಡೆ, ಕರ್ಕೊಂಬರಕ್ಕೆ ಹೋಗಿದ್ದೆ. ಯಾಕಂದರೆ ಮಳೆನೂ ಅಷ್ಟೇ ಹಂಗೆ ಬರ್ತಾಯಿತ್ತು. ಸೊ ಅವ್ರ ವ್ಯಾನ್ ಇವತ್ತು ಸ್ವಲ್ಪ ಹಿಂದೆ ನಿಲ್ಲಿಸಿತ್ತು. ನಾನು ಪಕ್ಕದ ರೋಡಲ್ಲಿ ಒಂದು ಮಗು ಇದೆ, ಆ ಮಗುನ ಇಳಿಸ್ಕೊಳಕ್ಕೋಸ್ಕರ. ಸೊ ಅಲ್ಲಿಂದ ನಾನು ಹೋಗಿ ನಾನು ಕರ್ಕೊಂಡು ಬಂದೆ. ಈಗ ಅವ್ರು ಬಂದಿದ ತಕ್ಷಣ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ರಿಂದ, ಅದು ಎಣ್ಣೆನೂ ಕಾದಿದ್ರಿಂದ ಅವರಿಗೆ ಸ್ನ್ಯಾಕ್ಸ್ನ ಹಾಕಿ ಕೊಡ್ತಾಯಿದ್ದೆ ಬಿಸಿ ಬಿಸಿದು. ನನ್ನ ಮಗಳಂತೂ ಫುಲ್ಲು ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾಯಿದ್ಲು. ಈಗ ಒಂದು ಟ್ರೇ ಆಗಲಿ ಒಂದು ಇದು ನಾನು ಹಾಕಿದ್ದೆ, ಒಂದು ಸಲ ಹಾಕಿ ತೆಗ್ದು ಬೇಯಿಸ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ನೋಡಿ, ಈ ಥರ ಕ್ರಿಸ್ಪಿಯಾಗಿ ಈ ಥರ ಬ್ರೌನಿಶಾಗಿ ಬೆಂದಿದ್ರೆ ಸಾಕು, ಅದು ಬೆಂದಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
ಈ ಥರ ಅದು ವೈಟ್ ಇರುತ್ತಲ್ಲ, ಅದು ಬ್ರೌನಿಷ್ ಆಗಿ ಬಂದಿದೆ, ನಾನು ಫುಲ್ಲು ಅದು ಬಿಸಿಯಾಗಿದೆ, ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಯಾಕಂದರೆ ನಾವು ಕ್ರಿಸ್ಪಿಯಾಗಿ ಬರಬೇಕು ಅಂತಲೇ ಹಾಕಿರೋದಲ್ವ ಕಡಲೆ ಅಕ್ಕಿ ಹಿಟ್ಟೆಲ್ಲ, ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರೆಲ್ಲ ಹಾಕಿರೋದು ಕ್ರಿಸ್ಪಿ ಅನ್ನೋ ಕ್ರಿಸ್ಪಿನೆಸ್ ಆಗಿರುತ್ತೆ. ಎಲ್ಲೇ ಥರ ಒಂಚೂರು ಮೆತ್ತ ಮೆತ್ತಗೆ ಎಲ್ಲೂ ಆಗಲ್ಲ. ನೀವು ಎಷ್ಟೊತ್ತಿಟ್ಟರು ಮೆತ್ತಗೆ ಒಂಚೂರು ಆಗಲ್ಲ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಇದು ಮಾಡಿದ್ಮೇಲೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಇನ್ನೊಂದು ಡಬ್ಬೆ ಹಾಕ್ಕೊಂಡು ಮಾಡಿಕೊಂಡೆ. ಯಾಕಂದರೆ ಅದು ಮಾಡ್ತಿದ್ದಂಗೆ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಮಾಡ್ತಿದ್ದಂಗೆ ಚೆನ್ನಾಗಿ ತಿಂದು ಅವರು ಸ್ಕೂಲಿಂದ ಹಸ್ಕೊಂಬಂದಿರ್ತಾರಲ್ಲ, ಅದು ಮಾಡ್ದಂಗೆ ಮಾಡ್ದಂಗೂ ತಿಂದು ತಿಂದು ಖಾಲಿನೇ ಮಾಡ್ತಾಯಿದ್ರು. ನೋಡಿ, ಅದು ಎರಡನೇ ಸಲ ನಾನು ಹಾಕಿದ್ದು, ಅದು ಆಲ್ರೆಡಿ ಖಾಲಿ ಆಗಿಬಿಟ್ಟಿತ್ತು. ಅದನ್ನೇ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೆ. ಚೆನ್ನಾಗಿ ಒಳಗೆ ಕಾರ್ನ್ ಕೂಡ ಚೆನ್ನಾಗಿ ಬೆಂದಿತ್ತು ಆಲ್ರೆಡಿ. ಇದು ನನ್ನ ಮಗಳು ತಿಂತಾ ಇರೋದು ನೋಡಿಬಿಟ್ರೆ ನನಗೆ ತಿನ್ನಬೇಕು ಅನ್ನೋದು ಆಸೆ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಈ ತಟ್ಟೆ ಸೌಂಡ್ ಕೂಡ ನೋಡಿ, ನಾನು ಅದನ್ನ ಎತ್ತೆತ್ತು ಹಾಕ್ತೀನಿ ಹೆಂಗೆ ಸೌಂಡ್ ಬರುತ್ತೆ ಅಂತ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಹಾಗೆ ನಮ್ಮ ತೋಟದಿಂದ ತಂದಿದ್ದು ಮಾವಿನ ಹಲಸಿನ ಹಣ್ಣು ಕೂಡ ಇತ್ತು, ಅದು ಕೂಡ ಅವ್ರು ಬರೋಕ್ಕಿಂತ ಮುಂಚೆನೇ ಕುಯ್ದೆ. ಬಟ್ ನಾನು ವೀಡಿಯೋನ ಅದನ್ನು ಲಾಸ್ಟಿಗೆ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಅವ್ರು ಬರೋಕ್ಕಿಂತ ಮುಂಚೆನೇ ಅದನ್ನು ಕುಯ್ದು ಒಂದು ಕವರಲ್ಲಿ ಕಟ್ಟಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಯಾಕಂದರೆ ನಾವಿರೋ ನಾಲ್ಕೇ ಜನ, ತುಂಬ ಸಿಕ್ಕಿತ್ತು. ಹಾಗೆ ನಮ್ಮ ಅಜ್ಜಿ ಮನೆಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸಿ, ನಾವು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕೊಂಡಿದ್ದೆ. ನಮ್ಮ ಇನ್ನೊಬ್ಬರು ಅಜ್ಜಿ, ನಮ್ಮಮ್ಮ, ನಮ್ಮ ಅಜ್ಜಿಯವರ ಅಕ್ಕನೂ ಬಂದಿದ್ದರು. ಅವರು ಸ್ಮೆಲ್ ತಡೆಯೋಕ್ಕಾಗ್ದೇ ಅದನ್ನು ಕುಯ್ಬೋದಿತ್ತು ಕುಯ್ಬೋದಿತ್ತು ಅಂತ ಹೇಳ್ತಾಯಿದ್ರು. ಸೊ ನಮ್ಮ ಮನೇಲಿ ಕುಯ್ಕೊಡ್ತಿದ್ರು. ನಾನು ಅದೇನು ಆಚೆ ಹಲಸಿನಲ್ಲಿ ಸೈಡಿಗೆ ಇದಿರುತ್ತಲ್ಲ, ಸೈಡ್ ಸೈಡಿಗೆ ಒಳ್ಳೆ ಚಿಪ್ಸ್ ಥರ ಮಾಡ್ತಾರಲ್ಲ, ಅದನ್ನು ನಾನು ತೆಗ್ದು ಹಾಕ್ತಿದ್ದೆ. ಅದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಆ ಸೈಡ್ ಸೈಡ್ದು ಏನು ಬರುತ್ತೋ ಅದನ್ನು ಎಡ್ಜಸ್ನ ನಾನು ತೆಗೆದು ಎಲ್ಲ ನಾನು ಕ್ಲೀನ್ ಮಾಡ್ಕೋತಾಯಿದ್ದೆ. ಅವ್ರು ಕಿತ್ಕೊಟ್ಟು ಕೊಟ್ಟಾಗ ನಾನು ಕ್ಲೀನ್ ಮಾಡಿ ಲಾಸ್ಟಿಗೆ ಎಲ್ಲದನ್ನು ಕ್ಲೀನ್ ಆದಮೇಲೆ ಎಲ್ಲದನ್ನು ತೆಗೆದು ಒಂದು ಕವರ್ಗೆ ಹಾಕಿ ಎತ್ತಿಟ್ಟಿದ್ದೆ.